ಅದುವೇ ಕುಸ್ತಿ. ಈ ಕುಸ್ತಿಯ ಅಖಾಡಕ್ಕೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆ ಕೊಡ್ತಿರುವುದು ನಾವಿಲ್ಲಿ ಗಮನಿಸಬಹುದು.
ಒಂದು ಪಾಯಿಂಟ್ ಯಾರು ಫಸ್ಟ್ ತಗೋತಾರೋ ಅವರಿಗೆ ಜಯಶಾಲಿ ಅಂತ ಘೋಷಣೆ ಮಾಡಲಾಗುತ್ತೆ. ಕಾಂತದಲ್ಲಿ ಮಹದೇವಪುರದ ಪೈಲ್ವಾನ್ ವಿಕಾಸ್.
ದಾವಣಗೆರೆ ಕ್ರೀಡಾ ನಿಲಯ ಪೈಲ್ವಾನ್ ಹನುಮಂತ.
ಆಫೀಸ್ಗೆ ಹೋಗಿ ಅಲ್ಲಿ ನಿಮ್ಮ ನಿಮ್ಮ ಐಡಿ ಕಾರ್ಡ್ಗಳನ್ನ ಕಲೆಕ್ಟ್ ಮಾಡ್ಕೋಬೇಕು.
ಅಖಾಡದೊಳಗೆ ಯಾರು ರೆಫ್ರಿ ಬಿಟ್ಟರೆ ದಯವಿಟ್ಟು ಯಾರು ಇರಬೇಡಿ. ಮಾಧ್ಯಮದವರು.
ಸುರೇಶ್ ಲಂಗೋಟಿ ದಯಮಾಡಿ ಅಖಾಡ. ಮೈಸೂರಿನ ಹೆಸರಾಂತ ಕುಸ್ತಿಪಟು ಕಿರಣ್, ದಾವಣಗೆರೆ.
ಲಂಗೋಟಿ, ಈ ಕುಸ್ತಿ ಆದ ನಂತರ ನಿಮ್ದೇ ಎರಡನೇ ಕುಸ್ತಿ.
ಗಾಣಿಗನಕೊಪ್ಪಲಿನ ಪೈಲ್ವಾನ್ ನಂದಿನಿ, ಬೆಂಗಳೂರಿನ ಚಾಮುಂಡಿ ಕ್ರೀಡಾಂಗಣದ ದೀಕ್ಷಾ, ಬನ್ನೂರಿನ ಚೈತನ್ಯ ಮಿಲ್ಟ್ರಿ.
ಚೈತನ್ಯ ಮಿಲ್ಟ್ರಿ ಇವರೆಲ್ಲರೂ ಸಿದ್ಧರಾಗಿ ಬನ್ನಿ.
ಸುರೇಶ್ ಲಂಗೋಟಿ.
ಹೆಸರು ಹೇಳಿದ ತಕ್ಷಣ ಪೈಲ್ವಾನ್ಗಳು ಬಂದ್ರೆ ತುಂಬಾ ಒಳ್ಳೆಯದು. ಸುರೇಶ್ ಲಂಗೋಟಿ.
ಕುಸ್ತಿ ಪಡೆಯವರು ಚೂಟಾಗಿ ಕುಸ್ತಿ ಮಾಡಬೇಕು. ನಿಮ್ಮ ಟೆಕ್ನಿಕ್
ಅಖಾಡದ ಮೇಲೆ ಬಂದಿದ್ದಾರೆ ಹನುಮಂತ್ ವಿಠಲ್ ಕೆಂಪಣ್ಣನವರ್. ನೋಡಿ ಈ ಕುಸ್ತಿ.
ಅಂದ್ರೆ ಒಂದು ಪಾಯಿಂಟ್ ಯಾರು ಫಸ್ಟ್ ತಗೋತಾರೋ ಅವರಿಗೆ ಜೈಸ. ಕೆಂಪು ಕಾಲ್ತದಲ್ಲಿ ಮಹದೇವಪುರದ ಪೈಲ್ವಾನ್ ವಿಕಾಸ್, ಬಿಳಿ ಕಾಲ್ತದಲ್ಲಿ ದಾವಣಗೆರೆಯ ಕಿರಣ್. ಈ ಒಂದು ಕುಸ್ತಿ 30 ನಿಮಿಷಗಳ ಕಾಲ ಬಿಡಿಸಲಾಗುತ್ತೆ. 30 ನಿಮಿಷದಲ್ಲಿ ಈ ಕುಸ್ತಿ ಡಿಸೈಡ್ ಆಗ್ಲಿಲ್ಲ ಅಂದ್ರೆ ಒಂದು ಪಾಯಿಂಟ್ ಫಸ್ಟ್ ಯಾರು ಹಿಡಿತಾರೋ ಅವರಿಗೆ.